ರಾಜ್ಯದಲ್ಲಿ ಉದಯವಾಗುತ್ತಾ ಹೊಸ ಪಕ್ಷ, ರಾಜಕೀಯದಲ್ಲಿ ಸಂಚಲನ ಫಿಕ್ಸ್ ಫಿಕ್ಸ್ ಫಿಕ್ಸ್. ಬಿಜೆಪಿಯೇ ಟಾರ್ಗೆಟ್, ಕೇಸರಿಗೆ ಬಿಗ್ ಶಾಕ್. ರಾಜ್ಯ ಬಿಜೆಪಿಗೆ ಜಾತಿ ಚಾಟಿ ಏಟು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯ ರಾಜಕೀಯದಲ್ಲಿ ಹೊಸ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ. ಒಂದು ಕಡೆಯಲ್ಲಿ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವಂತಹ ks eshwarappa ನವರು, ಇನ್ನೊಂದು ಕಡೆಯಲ್ಲಿ ಬಿಜೆಪಿಯ ಶಾಸಕ basangouda patil yatnal ಅವರು. ಇವರೀಗ ಹೊಸದೊಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಈ ಮೂಲಕವಾಗಿಯೇ ಈಗ ಸಾಕಷ್ಟು ಯಕ್ಷ ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಕರ್ನಾಟಕದ ರಾಜಕೀಯದಲ್ಲಿ ಏನು ಬದಲಾವಣೆಯಾಗುತ್ತೆ ಅನ್ನುವಂತಹ ಅನುಮಾನಗಳು ಈಗ ಇವರಿಬ್ಬರ ನಡೆಯಿಂದ ಶುರುವಾಗಿದೆ. ಹಾಗಾದ್ರೆ ಏನದು ಪ್ರಶ್ನೆಗಳು, ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸೈಲೆಂಟ್ ಆಗಿದ್ದುಕೊಂಡೇ ಆಟ ಆಡ್ತಿದ್ದಾರಾ eshwarappa? ಬಿಜೆಪಿಯಲ್ಲಿ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿರುವಂತಹ eshwarappa ನವರು ಈಗ ರಾಜ್ಯ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಬಿಜೆಪಿಯನ್ನ ತೊರೆದ ಮೇಲೆ ಸೈಲೆಂಟ್ ಆಗಿ ಇದ್ದುಕೊಂಡೇ ಆಟವನ್ನ ಆಡ್ತಿದ್ದಾರೋ ಅನ್ನುವಂತ ಪ್ರಶ್ನೆ ಈಗ ಸ್ವತಃ eshwarappa ನವರ ನಡೆಯಿಂದ ಉದ್ಭವ ಆಗ್ತಾ ಇದೆ. ಪ್ರಶ್ನೆ 2, eshwarappa ಜೊತೆ ಕೈ ಜೋಡಿಸಿದ್ರ ಶಾಸಕ yatnal? ಒಂದು ಕಡೆಯಲ್ಲಿ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವಂತ eshwarappa ನವರು ಇವರಿಗೆ ಈಗ ಕೈಯನ್ನ ಜೋಡಿಸ್ಕೊಂಡ್ಬಿಟ್ಟಿದ್ದಾರಾ ಬಿಜೆಪಿಯ ಶಾಸಕರಾಗಿರುವಂತಹ basangouda patil yatnal ಅನ್ನುವಂತಹ ಯಕ್ಷ ಪ್ರಶ್ನೆಗಳು ಶುರು ಆಗ್ತಿದೆ. ಬಿಜೆಪಿಯಲ್ಲೇ ಬಂಡಾಯದ ಬೇಗುದಿ ಎದ್ದಿತ್ತು. ಇದರ ಜೊತೆ ಜೊತೆಯಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಪಕ್ಷದಿಂದ ಉಚ್ಚಾಟನೆಯಾದವರು, ಇನ್ನು ಪ್ರಬಲ ಶಾಸಕನಾಗಿ ಪ್ರಬಲ ನಾಯಕನಾಗಿ ಗುರುತಿಸಿಕೊಂಡಿರುವಂತಹ yatnal ಮತ್ತು eshwarappa ನವರು ಈಗ ಜೋಡಿಯಾಗಿ ಮತ್ತೊಂದು ಮಹಾ ಬಿರುಗಾಳಿ ರಾಜ್ಯ ಬಿಜೆಪಿಯಲ್ಲೇ ಬದಲಾವಣೆಗೆ ಸಾಕ್ಷಿ ಆಗ್ತಾರ ಅನ್ನುವಂತ ಪ್ರಶ್ನೆ ಎದ್ದಿದೆ. ಪ್ರಶ್ನೆ 3, yatnal eshwarappa ಜೋಡಿ ಬಿಜೆಪಿಗೆ ಗುನ್ನ ಇಡ್ತಾರ? ಈ ಮೂಲಕವಾಗಿ ಬಿಜೆಪಿಯ ಈ ರೀತಿಯಾದಂತಹ ಪ್ರಬಲ ನಾಯಕರು ಸೇರಿ ರಾಜ್ಯ ಬಿಜೆಪಿಯಲ್ಲೇ ಮತ್ತೊಂದು ಬದಲಾವಣೆಯ ಬಿರುಗಾಳಿಯನ್ನ ತಂದಿಡ್ತಾರ ಅನ್ನುವಂತ ಪ್ರಶ್ನೆಯಾಗ್ತಿದೆ. ಇಬ್ಬರು ನಾಯಕರು ಕೂಡ ಪ್ರಬಲವಾಗಿ ಅನೇಕ ಪಕ್ಷ ಸಂಘಟನೆಯಲ್ಲಿ ತಮ್ಮದೇ ಆದಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ. ಒಂದು ಕಡೆಯಲ್ಲಿ ಬದಲಾವಣೆಯ ಬೇಗುದಿ ಎದ್ದು ಬಿಟ್ಟಿದೆ, ಇತ್ತ ಉಚ್ಚಾಟನೆಯಾಗಿರುವ ನಾಯಕ, ಇನ್ನು ಬಿಜೆಪಿಯಲ್ಲೇ ಇರುವಂತ ನಾಯಕ ಏನ್ ಮಾಡ್ತಾರೆ, ಏನಾಗುತ್ತೆ ರಾಜ್ಯ ಬಿಜೆಪಿಯಲ್ಲಿ ಎನ್ನುವಂತಹ ಯಕ್ಷ ಪ್ರಶ್ನೆ ಈಗ ಮುಂದಿದೆ.
ಪ್ರಶ್ನೆ 4, ಬಿಜೆಪಿಯಲ್ಲಿ ಇದ್ದುಕೊಂಡೇ yatnal ಡಬಲ್ ಗೇಮ್. ಬಿಜೆಪಿಯ ಶಾಸಕ yatnal ಬಿಜೆಪಿಯಲ್ಲಿ ಆಕ್ಟಿವ್ ಆಗಿದ್ದಾರೆ, ಪ್ರಬಲ ನಾಯಕನಾಗಿ ಗುರುತಿಸಿಕೊಂಡವರು. ಆದ್ರೆ ಈಗ yatnal ಅವರ ಬಂಡಾಯದ ಬಿಸಿ ಏನಿದೆಯಲ್ಲ, ಇದೇ ನೋಡಿ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿರುವಂತದ್ದು. ಅತ್ತ ತನಗೆ ಸರಿಯಾದ ಸ್ಥಾನಮಾನ ಸಿಕ್ಕಿಲ್ಲ, ಅದರ ಮೇಲೆ ಸಾಕಷ್ಟು ಅಸಮಾಧಾನಗಳನ್ನ ಬಹಿರಂಗವಾಗಿನೇ ಸ್ವಪಕ್ಷದ ವಿರುದ್ಧ yatnal ಅವರು ಕಿಡಿಕಾರಿದ್ರು. ಈಗ ಪಕ್ಷದಲ್ಲೇ ಇದ್ದುಕೊಂಡು ಬಿಜೆಪಿಯ ವಿರುದ್ಧವಾಗಿನೇ ಮತ್ತೊಂದು ಹೊಸ ಬದಲಾವಣೆಯ ಬಿಸಿ ಬಂಡಾಯದ ಬೇಗುದಿಯನ್ನ ತಂದಿದ್ದಾರಾ ಅಥವಾ ಇನ್ಯಾವುದೋ ಹೊಸ ಹಾದಿಗೆ ಕಾಲಿಡ್ತಿದ್ದಾರಾ ಜೋಡಿ ಎತ್ತುಗಳು ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಪ್ರಶ್ನೆ 5, eshwarappa ಹೆಗಲ ಮೇಲೆ ಬಂದೂಕು ಇಟ್ರ yatnal. ಈ ಮೂಲಕವಾಗಿ ಪಕ್ಷದಿಂದ ಉಚ್ಚಾಟನೆಯಾದವರು ಇನ್ನು ಬಿಜೆಪಿಯಲ್ಲೇ ಆಕ್ಟಿವ್ ಆಗಿರುವಂತಹ ಬಿಜೆಪಿಯ ಶಾಸಕ ಸೇರ್ಕೊಂಡು ಹೊಸದೊಂದು ಬದಲಾವಣೆಗೆ ಶುರು ಮಾಡಿಕೊಂಡಿದ್ದಾರಾ ಅನ್ನುವಂತಹ ಯಕ್ಷ ಪ್ರಶ್ನೆ ಉದ್ಭವ ಆಗಿದೆ. ಪ್ರಶ್ನೆ 6, ಸಂಘಟನೆ ಹೆಸರಲ್ಲಿ ಪರ್ಯಾಯ ಪಕ್ಷಕ್ಕೆ ಸ್ಕೆಚ್ ಹಾಕಿದ್ರ? ಒಂದು ಕಡೆಯಲ್ಲಿ yatnal ಅವರಿಗೆ ಪಕ್ಷದಲ್ಲಿ ಈಗ ಸರಿಯಾದ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನುವಂತಹ ಅಸಮಾಧಾನದ ಬೆಂಕಿಯನ್ನ ಬಹಿರಂಗವಾಗಿಯೇ ಸಾಕಷ್ಟು ಬಾರಿ ಉಲ್ಲೇಖ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಬಿಜೆಪಿಯಲ್ಲಿ ಆಗ್ತಿರುವಂತಹ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ, ಎಲ್ಲವೂ ಕೂಡ ಸರಿಯಿಲ್ಲ ರಾಜ್ಯ ಬಿಜೆಪಿಯಿಂದ ಅಂತ ಹೇಳಿ ತಾವೇ ಕಿಡಿಯನ್ನ ಕಾರಿದ್ರು. ಇನ್ನು eshwarappaನವರು ಬಿಜೆಪಿಯಿಂದ ಉಚ್ಚಾಟನೆ ಆಗ್ತಾರೆ, ಸ್ವತಂತ್ರವಾಗಿ ಲೋಕಸಭೆ ಚುನಾವಣೆಗೂ ಕೂಡ ಇಳಿತಾರೆ. ಈಗ ಮತ್ತೊಂದು ಪರ್ಯಾಯ ಪಕ್ಷಕ್ಕೆ ಸ್ಕೆಚ್ ಅನ್ನ ಹಾಕಿಬಿಟ್ರ ಅಸಮಾಧಾನವನ್ನ ಹೊಂದಿರುವಂತಹ ಈ ನಾಯಕರು ಈಗ ಮತ್ತೊಂದು ಪಕ್ಷ ಬಿಜೆಪಿಗೆ ಕರ್ನಾಟಕ ರಾಜಕೀಯದಲ್ಲೇ ಒಂದು ಹೊಸ ಸಂಚಲನವನ್ನ ತರಲಿಕ್ಕೆ ಒಂದು ಪ್ರಬಲವಾಗಿರುವಂತಹ ಸ್ಕೆಚ್ ಅನ್ನ ಮಾಡಿದ್ದಾರೋ ಅನ್ನುವಂತಹ ಪ್ರಶ್ನೆಗಳೀಗ ನಮ್ಮ ಮುಂದೆ ಬರುತ್ತೆ. yatnal eshwarappa ಹೊಸ ಪಾರ್ಟಿ, ರಾಯಣ್ಣ ಚೆನ್ನಮ್ಮ ಹೆಸರಿನಲ್ಲಿ ಬ್ರಿಗೇಡ್ ಸ್ಥಾಪನೆ. ರಾಜಕೀಯ ವಲಯದಲ್ಲಿ ಹೊಸ ಸಂಚಲನ ಆಗೋದು ನಿಶ್ಚಿತವಾಗಿರುವಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಕೂಡ ರಾಯಣ್ಣ ಬ್ರಿಗೇಡ್ eshwarappaನವರ ನೇತೃತ್ವದಲ್ಲಿ ರಾಜಕೀಯ ವಲಯದಲ್ಲಿ ಭಾರಿ ಸದ್ದು ಮಾಡಿತ್ತು. ಆದರೆ ಈಗ ರಾಯಣ್ಣ ಚೆನ್ನಮ್ಮ ಹೆಸರಲ್ಲಿ ಬ್ರಿಗೇಡ್ ಸ್ಥಾಪನೆಗೆ yatnal ಮತ್ತು eshwarappaನವರ ಜೋಡಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. eshwarappa yatnal ನೇತೃತ್ವದಲ್ಲಿ ಸಂಘಟನೆ. ಪಕ್ಷದಿಂದ ಉಚ್ಚಾಟನೆಯಾಗಿರುವಂತಹ eshwarappaನವರು ಒಂದು ಕಡೆಯಾದ್ರೆ, ಸ್ವತಃ ಬಿಜೆಪಿಯ ಮೇಲೆ ಅಸಮಾಧಾನವನ್ನ ಹೊತ್ತಿರುವಂತಹ yatnal ಅವರ ನೇತೃತ್ವದಲ್ಲಿ ಈಗ ಸಂಘಟನೆಯ ಕಾರ್ಯಗಳು ಆಗ್ತಾನೇ ಇದೆ. ಒಂದು ಕಡೆಯಲ್ಲಿ ಪ್ರಬಲವಾಗಿ ಈಗ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಸಂಘವನ್ನ ಕಟ್ಟಬೇಕು, ಪಕ್ಷದಲ್ಲೇ ತಮಗಿರುವಂತಹ ಅಸಮಾಧಾನವನ್ನ ತೋಡ್ಕೊಳ್ತಾನೆ, ತಾವು ಪ್ರಬಲ ನಾಯಕರು ಅಂತ ತೋರಿಸ್ಕೊಳ್ಳಿಕ್ಕೆ ಈಗ ಬಿರುಸಿನಿಂದ ಸಂಘಟನಾ ಕಾರ್ಯದಲ್ಲಿ ತೊಡಗಿದ್ದಾರೆ.
ಕುರುಬರನ್ನ ಸೆಳೆಯಲು ರಾಯಣ್ಣ ಹೆಸರು ಬಳಕೆ. ಪಕ್ಷ ಇನ್ನಷ್ಟು ಬಲ ಆಗಬೇಕು ಅಂತಂದ್ರೆ ಬಹಳ ಪ್ರಬಲವಾಗಿ ಕಟ್ಟಬೇಕಾಗತ್ತೆ. ಹೀಗಾಗಿನೇ ಕುರುಬರನ್ನ ಸೆಳೆಯಲು ರಾಯಣ್ಣನವರ ಹೆಸರು ಬಳಕೆಯಾಗಿದೆ. ಯಾಕಂತಂದ್ರೆ ರಾಜ್ಯ ರಾಜಕೀಯದಲ್ಲಿ ಕುರುಬ ಸಮುದಾಯ ಸಾಕಷ್ಟು ಪ್ರಮುಖವಾಗಿರುತ್ತೆ. ಚುನಾವಣೆಯ ವಿಚಾರದಲ್ಲಿರುವಂಥದ್ದು ಬಹಳಷ್ಟು ಪ್ರಮುಖ ನಿರ್ಣಾಯಕ ಸಮುದಾಯ ಆಗಿದೆ. ಹೀಗಾಗಿನೇ ಕುರುಬರನ್ನ ಆ ಸಂಘಟನೆಯ ಎಲ್ಲ ಮತದಾರರನ್ನ ಸೆಳೆಯಲಿಕ್ಕೆ, ಸಮುದಾಯವನ್ನ ಓಲೈಸ್ಲಿಕ್ಕೆ ರಾಯಣ್ಣರ ಹೆಸರು ಬಳಕೆಯಾಗಿದೆ. ಪಂಚಮಸಾಲಿಗಳನ್ನ ಸೆಳೆಯಲು ಚೆನ್ನಮ್ಮ ಅಸ್ತ್ರ. ರಾಯಣ್ಣ ಹೆಸರಿನ ಬಳಕೆಯ ಜೊತೆ ಜೊತೆಯಲ್ಲಿ ಇತ್ತ ಪಂಚಮಸಾಲಿ ಸಮುದಾಯವನ್ನ ಸೆಳೆಯಲು ಚೆನ್ನಮ್ಮ ಹೆಸರನ್ನ ಮಹಾ ಅಸ್ತ್ರವಾಗಿ ಬಳಸ್ಕೊಂತಿದ್ದಾರೆ. ಯಾಕಂತಂದ್ರೆ ಪಂಚಮಸಾಲಿ ಸಮುದಾಯ ಮತ್ತು ಕುರುಬ ಸಮುದಾಯ ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಕರ್ನಾಟಕ ರಾಜ್ಯ ಚುನಾವಣೆಯಲ್ಲಂತೂ ಬಹಳ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಹೀಗಾಗಿ ಈ ಮೂಲಕವಾಗಿ eshwarappa ನವರು ಮತ್ತು yatnal ಅವರ ಜೋಡಿ ಈಗ ಮತ್ತೊಂದು ಬದಲಾವಣೆಗೆ, ಹೊಸ ಪಕ್ಷಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂತಿದೆ. ಹೆಸರಲ್ಲೇ ಒಂದು ರೀತಿಯಾದಂತಹ ಪ್ರಬಲವಾಗಿ ಜೋಡಿ ಎತ್ತುಗಳು ಈಗ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಬಲ ಸಂಘಟನೆ, ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡಿರುವಂತಹ ಈರ್ವರು ಈಗ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಬಲ ಸಂಘಟನೆಗೆ ಸಿದ್ಧವಾಗಿದ್ದಾರೆ. ಯುವ ಜನತೆ ಇರುವಂತದ್ದು, ಇನ್ನು ತಳಹದಿಯಲ್ಲಿ ಕೂಡ ಕಾರ್ಯಕರ್ತರನ್ನ ಇನ್ನಷ್ಟು ಪ್ರಬಲ ಮಾಡಲಿಕ್ಕೆ ಸಂಘಟನೆಯಲ್ಲಿ ನಿರತರಾಗಿದ್ದಾರೆ. ಎರಡು ಸಮುದಾಯದ ಯುವಕರನ್ನ ಸೆಳೆಯೋ ಗುರಿ. ಈ ಮೂಲಕವಾಗಿ ಪಂಚಮಸಾಲಿ ಮತ್ತು ಇನ್ನು ಕುರುಬ ಸಮುದಾಯದ ಎಲ್ಲ ಯುವ ಮತದಾರರನ್ನ, ಸಮುದಾಯವನ್ನ ಸೆಳೆಯಲಿಕ್ಕೆ ಈಗ ಯುವಕರ ಎಲ್ಲರನ್ನ ಸೆಳೆಯಲಿಕ್ಕೂ ಕೂಡ ಈಗ ಸಂಘಟನೆ ಪ್ರಬಲವಾಗಿ ಕಾರ್ಯವನ್ನ ಮಾಡ್ತಿದೆ. ಸೈಲೆಂಟ್ ಆಗಿನೇ ಪಕ್ಷ ಸಂಘಟನೆಗೆ ರೆಡಿಯಾಗಿದ್ದಾರಾ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಜಾತಿವಾರು ಯುವಕರನ್ನ ಸಂಘಟಿಸುವುದು. ಈ ಮೂಲಕವಾಗಿ ಜಾತಿವಾರುವಾಗಿ ನೊಂದವರು, ದಲಿತರು, ಎಲ್ಲಾ ಸಮುದಾಯದವರನ್ನ ಈಗ ಸರಿಯಾಗಿ ಪ್ಲಾನ್ಡ್ ಆಗಿ ಪಕ್ಷವನ್ನ ಕಟ್ಟಲಿಕ್ಕೆ ಸಿದ್ಧತೆಗಳಾಗ್ತಾ ಇದೆ. ರಾಜಕೀಯ ಪಕ್ಷಗಳಿಗೆ ಸೆಡ್ಡು ಹೊಡೆಯೋ ಪ್ಲಾನ್. ಈ ಮೂಲಕವಾಗಿ ಪ್ರಮುಖವಾಗಿರುವಂತಹ ಸಮುದಾಯವನ್ನ ಸೆಳೆತಿದ್ದಾರೆ. ಜೊತೆ ಜೊತೆಯಲ್ಲಿ ಯುವ ಸಮುದಾಯವನ್ನು ಕೂಡ ಸೆಳೆದು ಪಕ್ಷವನ್ನ ಕಟ್ಟಲಿಕ್ಕೆ ಈಗ ತೆರೆಮರೆಯಲ್ಲೇ ಸಿದ್ಧತೆಗಳನ್ನ ನಡೆಸ್ಕೊಳ್ತಿದ್ದಾರೆ. ಈ ಮೂಲಕವಾಗಿ ಕೇವಲ ಬಿಜೆಪಿ ಒಂದೇ ಅಲ್ಲ, ರಾಜಕೀಯ ಎಲ್ಲಾ ಪಕ್ಷಗಳಿಗೂ ಕೂಡ ಸೆಡ್ಡು ಹೊಡೆಯುವಂತಹ ಪ್ಲಾನ್ ಈಗ ರೆಡಿ ಆದಂತೆ ಕಾಣಿಸ್ತಿದೆ. ಮತ್ತೆ ಕಾವೇರುತ್ತಿರೋ ಪಂಚಮಸಾಲಿ ಹೋರಾಟ. ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ನಿರ್ಣಾಯಕವಾಗಿ ಸಮುದಾಯ ಇರುವಂತದ್ದು ಪಂಚಮಸಾಲಿ. ಈಗ ಅದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಸಿದ್ಧತೆಯನ್ನ ಮಾಡ್ತಿದ್ದಾರಾ? ಅದನ್ನೇ ಲಾಭ ಮಾಡಿಕೊಳ್ಳಲು yatnal ಪ್ಲಾನ್. ಇದೇ ಒಂದು ತಂತ್ರವನ್ನ ಈಗ ಬಳಸಿಕೊಂಡಂತೆ ಕಾಣಿಸ್ತಾ ಇದೆ. ಯಾವುದೇ ರೀತಿಯಾದಂತಹ ಗೊಂದಲಗಳು ಬೇಡ ಅನ್ನುವಂಥ ರೀತಿಯಲ್ಲಿ ಸಮುದಾಯಗಳನ್ನ ಸರಿಯಾಗಿ ತಳಹದಿಯಿಂದಲೇ ಬುಡವನ್ನ ಸರಿಯಾಗಿ ಗಟ್ಟಿ ಮಾಡಿಕೊಂಡು ಈಗ ತಮ್ಮ ಹೊಸ ಪಕ್ಷವನ್ನ ಕಟ್ಟಲಿಕ್ಕೆ ತಳಹದಿಯಲ್ಲೇ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ.
ಸಮುದಾಯದ ನಾಯಕನಾಗಿ ಬೆಳೆಯೋ ತಂತ್ರ. ಈ ಮೂಲಕವಾಗಿ ಎಲ್ಲೆಲ್ಲಿ ಅಸಮಾಧಾನಗಳಿದೆ, ಏನೇನು ಸಮಸ್ಯೆಗಳಿದೆ, ಇವೆಲ್ಲವನ್ನ ಕೂಡ ಪಕ್ಷ ಸಂಘಟನೆಯ ಮೂಲಕವಾಗಿಯೇ ಒಂದು ಪ್ರಮುಖ ವೇದಿಕೆಯನ್ನ ಕಲ್ಪಿಸುವಂತಹ ಕೆಲಸ ಆಗ್ತಾ ಇದೆ. ಜೊತೆ ಜೊತೆಯಲ್ಲಿ ಈಗಾಗಲೇ yatnal ಅವರಿಗೆ, ಇನ್ನು ks eshwarappa ಕೂಡ ಸಾಕಷ್ಟು ಭಿನ್ನಾಭಿಪ್ರಾಯ, ಅಪಸ್ವರಗಳನ್ನ ಎತ್ತಿದ್ರು. ಯಾಕಂತಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಕೊಡುವಂತಹ ಸ್ಥಾನಮಾನಗಳಿರುವಂತದ್ದು ಇವೆಲ್ಲರ ಮೇಲೂ ಕೂಡ ಅಸಮಾಧಾನಗಳು ಇತ್ತು. ಹೀಗಾಗಿನೇ ಇವೆಲ್ಲವನ್ನ ತೊರೆದು ನಾವು ಕೂಡ ಪ್ರಬಲ ನಾಯಕರಾಗಿ ಹೊರಬರಬೇಕು, ನಮ್ಮ ಸಂಘಟನಾತ್ಮಕ ಶಕ್ತಿ ಹೇಗಿದೆ ಅನ್ನೋದನ್ನ ತೋರಿಸಿಕೊಳ್ಳುವಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಶುಭ ಗಳಿಗೆ ಈಗ ಬಂದಂತೆ ಕಾಣಿಸ್ತಾ ಇದೆ. ಹೀಗಾಗಿನೇ ಸಮುದಾಯದ ನಾಯಕನಾಗಿ ಬೆಳೆಯುವಂತಹ ತಂತ್ರ ಆದಂತೆ ಕಾಣಿಸ್ತಾ ಇದೆ. ಬಿಎಸ್ವೈ ಅಂಡ್ ಫ್ಯಾಮಿಲಿ ಪ್ರಾಬಲ್ಯ ಕುಗ್ಗಿಸುವ ರಣತಂತ್ರ. ಇನ್ನು yatnal ಅವರು ಸಾಕಷ್ಟು ಬಾರಿ ಬಿಎಸ್ವೈ ಅಂಡ್ ಫ್ಯಾಮಿಲಿ ರಾಜಕೀಯದ ಬಗ್ಗೆ ಗುಡುಗಿದ್ರು. ಹೀಗಾಗಿನೇ ಇವೆಲ್ಲವನ್ನ ಕುಗ್ಗಿಸಬೇಕು, ಪ್ರಬಲವಾಗಿರುವಂತಹ ಸಮುದಾಯವನ್ನ ಈ ಒಂದು ಸ್ಥಳವನ್ನ ಎನ್ಕ್ಯಾಶ್ ಮಾಡಿಕೊಂಡು ಒಂದು ರಣತಂತ್ರವನ್ನ ಮಾಡದಂತೆ ಕಾಣಿಸ್ತಾ ಇದೆ. ಬಿಜೆಪಿಗೆ ತಾವೇ ಅನಿವಾರ್ಯ ಎಂದು ಬಿಂಬಿಸುವುದು. ಈ ಮೂಲಕವಾಗಿ ಬಿಜೆಪಿಗೆ ಟಕ್ಕರನ್ನ ಕೊಡ್ಲಿಕ್ಕೆ ರಾಜ್ಯ ರಾಜಕೀಯದಲ್ಲಿ ಹೊಸ ಬಿರುಗಾಳಿಯನ್ನ ಇದ್ದಂತೆ ಕಾಣಿಸ್ತಾ ಇದೆ. ನಷ್ಟ ಬಿಜೆಪಿಗ ಕಾಂಗ್ರೆಸ್ಗ? ಮೀಸಲಾತಿ ವಿಚಾರದಲ್ಲಿ ಪಂಚಮಸಾಲಿ ಆಕ್ರೋಶ. ಈಗ ಸರಿಯಾದ ಸಮಯವನ್ನ ರಾಜಕೀಯವಾಗಿ ಎನ್ಕ್ಯಾಶ್ ಮಾಡುವಂತ ಹೊತ್ತಾಗಿದೆ. ಒಂದು ಕಡೆಯಲ್ಲಿ ಮೀಸಲಾತಿ ವಿಚಾರದಲ್ಲಿ ಪಂಚಮಸಾಲಿ ಸಮುದಾಯ ಆಕ್ರೋಶವನ್ನ ಹೊರಗಾಗ್ತಿದೆ. ಈಗ ಇದೇ ಒಂದು ಸಮುದಾಯದ ಪ್ರಬಲ ನಾಯಕನಾಗಿ ಮೇಲ್ಬರಬೇಕು ಅಂತಹ ತಂತ್ರ ಕೂಡ ಆಗ್ತಾ ಇದೆ. ಬಿಜೆಪಿ ಸರ್ಕಾರವಿದ್ದಾಗಲೂ ಈಡೇರದ ಬೇಡಿಕೆ. ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಂಚಮಸಾಲಿಯಲ್ಲಿ ಸಾಕಷ್ಟು ಆಕ್ರೋಶಗಳಿತ್ತು. ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಅವರ ಬೇಡಿಕೆಗಳಿಗೆ ಗ್ರೀನ್ ಸಿಗ್ನಲ್ ಬಂದಿಲ್ಲ. ಆದ್ರೆ ಈಗ ತಾವು ಸಮುದಾಯದ ಪ್ರತಿನಿಧಿಯಾಗಿ ಪ್ರಮುಖ ನಾಯಕನಾಗಿ ಹೊರಬರುವುದರ ಮೂಲಕವಾಗಿ ಈಗ ಎಲ್ಲರಿಗೂ ಟಕ್ಕರನ್ನ ಕೊಡುವಂತ ಸಮಯ ಬಂದಂತೆ ಕಾಣಿಸ್ತಿದೆ. ಹೀಗಾಗಿನೇ ಪಕ್ಷ ಸಂಘಟನೆಗೆ ಸಿದ್ಧವಾಗ್ತಿದ್ದಾರೆ. ನಾಯಕನಾಗಿ yatnal ನೋಡ್ತಿರೋ ಸಮುದಾಯ. ಹೀಗಾಗಿನೇ ಇಂಥ ಒಂದು ಹೊತ್ತನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ yatnal ಸಿದ್ಧವಾಗ್ತಿದ್ದಾರೆ. yatnal ಪ್ರಾಬಲ್ಯ ಹೆಚ್ಚಾದ್ರೆ ಬಿಜೆಪಿಗೆ ಭಾರೀ ನಷ್ಟ. ಇಂಥ ಒಂದು ಹೊತ್ನಲ್ಲಿ ಸಾಕಷ್ಟು ಬಂಡಾಯ, ಅಸಮಾಧಾನ, ಅಪಸ್ವರಗಳು ರಾಜ್ಯ ಬಿಜೆಪಿಯಲ್ಲೇ ದಗ ದಗ ಅಂತ ಸದ್ದು ಮಾಡ್ತಾ ಇದೆ. ಇದೇ ಹೊತ್ತಿನಲ್ಲಿ yatnal ಈಗ ತಾವು ಪ್ರಬಲ ನಾಯಕರಾಗಿ ತಮ್ಮ ಸಂಘಟನಾ ಶಕ್ತಿಗಳ ಮೂಲಕವಾಗಿಯೇ ಬಿಜೆಪಿಗೆ ಎಲ್ಲಾದ್ರೂ ಟಕ್ಕರನ್ನ ಕೊಟ್ರೆ ರಾಜ್ಯ ಬಿಜೆಪಿಗೆ ಭಾರೀ ನಷ್ಟ ಆಗುತ್ತೆ.
yatnal ಮಾತು ಕೇಳುವುದು ಬಿಜೆಪಿಗೆ ಅನಿವಾರ್ಯ. yatnal ಅವರ ಬೇಡಿಕೆಗಳು, ಅವರ ಮಾತನ್ನ ಕೇಳೋದು ಬಿಜೆಪಿಗೆ ಈಗ ಬಹಳಷ್ಟು ಪ್ರಮುಖವಾಗಿಬಿಟ್ಟಿದೆ. ಬೇರೆ ಆಪ್ಷನ್ನೇ ಇಲ್ಲದಂತೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ yatnal ಪ್ರಭಾವಿ ನಾಯಕರಾಗಿ ಸಮುದಾಯದಲ್ಲೂ ಕೂಡ ಗುರುತಿಸಿಕೊಂಡವರು. ಈಗ yatnal ಅವರೇ ಈ ಒಂದು ಕೊತ ಕೊತನೆ ಹೊತ್ತಿ ಇರುತ್ತಾ ಇರುವಂತಹ ಬಂಡಾಯದ ಬೇಗುದಿಯನ್ನ ಹೊತ್ತು ತಂದ್ರೆ ಬಿಜೆಪಿಗೆ ಟಕ್ಕರ್ ಕೊಡುವಂತ ಕೆಲಸಕ್ಕೆ ಅವರು ಶುರು ಮಾಡಿಬಿಟ್ರೆ ರಾಜ್ಯ ಬಿಜೆಪಿಗೆ ಭಾರೀ ನಷ್ಟ ಆಗತ್ತೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ yatnal ಶಕ್ತಿ ಹೆಚ್ಚಳ. ಈ ಮೂಲಕವಾಗಿ ಬಿಜೆಪಿ yatnal ಅವರ ಮಾತನ್ನ ಕೇಳಿದ್ರೆ ರಾಜ್ಯ ಬಿಜೆಪಿಯಲ್ಲಿ yatnal ಅವರ ಶಕ್ತಿ ಎಲ್ಲರಿಗಿಂತ ಜಾಸ್ತಿ ಆಗಿಬಿಡುತ್ತೆ. ಪ್ರಬಲ ನಾಯಕರಾಗಿ ಅವ್ರನ್ನ ಸೆಡ್ಡು ಹೊಡುವಂತ ಅವಕಾಶವೇ ಬರಲ್ಲ. ಇನ್ನು ಇತ್ತ ಮೂಡ ಹಗರಣದಿಂದ ಸಿದ್ದುಗೆ ಸಂಕಷ್ಟ. ಒಂದು ಕಡೆಯಲ್ಲಿ ಮೂಡ ಪ್ರಕರಣದಲ್ಲಿ ಈಗಾಗಲೇ ರಾಜ್ಯ ಬಿಜೆಪಿ ಮತ್ತು ಮೈತ್ರಿ ಪಡೆ ಸಿಎಂ ಸಿದ್ದರಾಮಯ್ಯನವರನ್ನ ಸಾಕಷ್ಟು ಸಂಕಷ್ಟಕ್ಕೆ ತಳ್ಳಿ ಹಾಕಿದ್ರು. ಇನ್ನು ಇದೇ ಒಂದು ಹೊತ್ತಿನಲ್ಲಿ ಮೈಸೂರು ಚಲೋ ಪಾದಯಾತ್ರೆಯನ್ನು ಕೂಡ ಬಿಜೆಪಿ ಸಾಕಷ್ಟು ಸಕ್ಸಸ್ ಆಗಿ ಅದನ್ನ ಮಾಡಿತ್ತು. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರೆ eshwarappaಗೆ ಲಾಭ. ಸಾಕಷ್ಟು ಸಾಲು ಸಾಲು ಆರೋಪಗಳನ್ನ ಸಿಎಂ ಸಿದ್ದರಾಮಯ್ಯನವರ ಮೇಲಿದೆ. ಅಂತ ವಾಲ್ಮೀಕಿ ಅಭಿವೃದ್ಧಿ ವಿಚಾರ, ಇನ್ನೊಂದು ಕಡೆಯಲ್ಲಿ ಮೂಡ ಹಗರಣ, ಇನ್ನು ಈಗ ಅರ್ಕಾವತಿಯ ಅಕ್ರಮದ ವಿಚಾರ, ರೀಡು ವಿಚಾರ ಕೂಡ ಮತ್ತೆ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಇನ್ನು ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಈಗ ಹೈಕೋರ್ಟ್ ಅಂಗಳದಲ್ಲಿರುವಂತಹ ಪ್ರಕರಣ ಕೊನೆಯ ಹೈಕೋರ್ಟಿನ ತೀರ್ಪಿಗಾಗಿ ಕಾಯ್ತಾ ಇದೆ. ಎಲ್ಲಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸಿಎಂ ಸಿದ್ದರಾಮಯ್ಯನವರ ಸ್ಥಾನ, ಆ ಸ್ಥಾನದಿಂದ ರಾಜೀನಾಮೆಯನ್ನ ಕೊಟ್ರೆ ಇದೊಂದು ವಿಚಾರ ಏನಿದೆಯಲ್ಲ ks eshwarappaನವರಿಗೆ ಲಾಭ ಆಗತ್ತೆ. ಹೇಗೆ ಗೊತ್ತಾ? ಮುಂದಿನ ಕುರುಬ ನಾಯಕನಾಗಿ ಬೆಳೆಯೋ ಚಾನ್ಸ್. ಈ ಮೂಲಕವಾಗಿ ಸಿಎಂ ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡವರು. ಆದ್ರೆ ಈಗ ಇವೆಲ್ಲ ಸಾಲು ಸಾಲು ಆರೋಪಗಳಿಂದ ಸಿಎಂ ಸಿದ್ದರಾಮಯ್ಯನವರೆಲ್ಲಾದ್ರೂ ರಾಜೀನಾಮೆಯನ್ನ ಕೊಟ್ರೆ ks eshwarappaನವರೇ ಕುರುಬ ಸಮುದಾಯದ ನಾಯಕನಾಗಿ ಬೆಳೆಯುವಂತಹ ಚಾನ್ಸ್ ಇದೆ. ಬಿಜೆಪಿ ಜೊತೆ ಬಾರ್ಗೇನಿಂಗ್ ಪವರ್ ಹೆಚ್ಚಿಸಿಕೊಳ್ಳೋ ಪ್ಲಾನ್. ಈ ಮೂಲಕವಾಗಿಯೇ ತಮ್ಮ ಸಂಘಟನಾ ಶಕ್ತಿ, ಸಮುದಾಯದ ಪ್ರಬಲ ಅವರಿರುವಂತಹ ಒಲವು ಇವೆಲ್ಲವನ್ನ ಉಪಯೋಗಿಸಿಕೊಂಡೇ ಬಾರ್ಗೇನಿಂಗ್ ಮಾಡ್ತಾರೆ. ತಮಗೆ ಸಿಗಬೇಕಾಗಿರುವಂತಹ ಸ್ಥಾನ ಮಾನಗಳ ಜೊತೆ ಜೊತೆಯಲ್ಲಿ ಏನೇನು ಬೇಡಿಕೆಗಳಿದೆಯಲ್ಲ, ಅಸಮಾಧಾನ ಇರುವಂತಹ ಬಿಜೆಪಿಯ ನಾಯಕರಿಗೆ ಇವೆಲ್ಲವನ್ನ ಸರಿದೂಗಿಸುವಂತಹ ಕೆಲಸ ಆಗತ್ತೆ. ಈ ಮೂಲಕವಾಗಿ ಈಗ ಬಿಜೆಪಿಗೆ ಟಕ್ಕರ್ ಕೊಡುವಂತಹ ಕೆಲಸಕ್ಕೆ ಸಿದ್ಧವಾಗಿದ್ದಾರೆ. ಇನ್ನು ks eshwarappaನವರು ಈ ಹಿಂದೆ ರಾಯಣ್ಣ ಬ್ರಿಗೇಡ್ ಅನ್ನ ಸಂಘಟನೆಯನ್ನ ಮಾಡಿದ್ರು, ಸಾಕಷ್ಟು ಸಂಚಲನವನ್ನ ಮೂಡಿಸಿತ್ತು. ಆದ್ರೆ ಬಿಜೆಪಿಯಲ್ಲಿ ಇರುವಂತಹ ಹೊತ್ತಿನಲ್ಲಿ ಪಕ್ಷದ ವರಿಷ್ಠರ ಮಾತಿನಂತೆ ಸೈಲೆಂಟ್ ಆಗಿ ಕೆಲಸ ನಿಂತೋಯ್ತು. ಆದ್ರೆ ಈಗ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಇನ್ನು ಅಸಮಾಧಾನ ಹೊಂದಿರುವಂತಹ ಪ್ರಬಲ ನಾಯಕ yatnal ಅವ್ರಿಗೂ ಕೂಡ ಸಾಕಷ್ಟು ಅಸಮಾಧಾನಗಳಿದೆ. ಈಗ ಬ್ರಿಗೇಡ್ ಆಗಿನೇ ಹೊಸ ಪಕ್ಷವನ್ನ ಕಟ್ಟಲಿಕ್ಕೆ ರಾಯಣ್ಣ ಚೆನ್ನಮ್ಮ ಹೆಸರನ್ನ ಒಂದು ರೀತಿಯಾಗಿ ಅಸ್ತ್ರವನ್ನಾಗಿ ಬಳಸಿಕೊಂಡು ಸೈಲೆಂಟ್ ಆಗಿನೇ ನಾಯಕರು ಒಂದು ಹೊಸ ಪಕ್ಷಕ್ಕೆ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಈ ಮೂಲಕವಾಗಿ ಈಗ ರಾಜ್ಯ ರಾಜಕೀಯದಲ್ಲಿ ಹೊಸ ಬದಲಾವಣೆಯ ಬಿರುಗಾಳಿಯ ಜೊತೆ ಜೊತೆಯಲ್ಲಿ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿದೆ. ಮುಂದೆ ಯಾವ ತಿರುವನ್ನ ಕಂಡುಕೊಳ್ಳುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.